ಅಡುಗೆ ಮನೆಯಲ್ಲಿ ರುಚಿಯಾದ ಅಡುಗೆಗಳನ್ನು ಮಾಡಿ ತಿನ್ನುವುದಷ್ಟೇ ಮುಖ್ಯ, ಆಹಾರ ಪದಾರ್ಥಗಳನ್ನು ಸುರಕ್ಷಿತ ಹಾಗೂ ತಾಜಾತನದಿಂದ ಇರುವಂತೆ ನೋಡಿಕೊಳ್ಳುವುದು, ಹಿಟ್ಟುಗಳು ಫ್ರೆಶ್ ಆಗಿ ಇರುವಂತೆ ನೋಡಿಕೊಳ್ಳುವುದು ದೊಡ್ಡ ಸವಾಲೇ ಸರಿ. ಅಡುಗೆ ಮನೆಗಳಲ್ಲಿ ಪ್ರಧಾನವಾಗಿರುವ ಹಾಗೂ ಹೆಚ್ಚು ಮಂದಿನ ಬಳಸುವಂತಹ ಹಿಟ್ಟನ್ನು ಕೆಲವರು ದೊಡ್ಡ ಪ್ರಮಾಣದಲ್ಲಿ ಖರೀದಿಸುತ್ತಾರೆ. ಉದಾಹರಣೆಗೆ ರಾಗಿ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ಅರ್ಧ ಕೆ ಜಿ, ಒಂದು ಕೆ ಜಿ ಹಾಗೆ ತರುವುದು ತುಂಬ ಕಡಿಮೆ. ಚಪಾತಿ ಪ್ರಿಯರು ಹತ್ತರಿಂದ ಇಪ್ಪತ್ತು ಕೆ ಜಿ ಗೋಧಿ ಹಿಟ್ಟನ್ನು ಒಮ್ಮೆಗೆ ಖರೀದಿಸುತ್ತಾರೆ. ಇನ್ನು ರಾಗಿ ವಿಚಾರದಲ್ಲಿ ಕೆಲವರು ಮೂವತ್ತರಿಂದ ಐವತ್ತು ಕೆ ಜಿಯವರೆಗೆ ಒಟ್ಟಿಗೆ ಹಿಟ್ಟು ಮಾಡಿಸಿಕೊಂಡು ಬಂದು ಅಡುಗೆ ಮನೆಯಲ್ಲಿ ಸ್ಟೋರ್ ಮಾಡಿ ಇಟ್ಟುಕೊಂಡಿರುತ್ತಾರೆ. ದೊಡ್ಡ ಪ್ರಮಾಣದಲ್ಲಿ ಹಿಟ್ಟನ್ನು ಖರೀದಿಸಿದರೆ ಸ್ವಲ್ಪ ಹಣ ಉಳಿತಾಯವಾಗುತ್ತದೆ. ಆದರೆ ಈ ಹಿಟ್ಟುಗಳನ್ನು ಸುರಕ್ಷಿತವಾಗಿ ಹಾಗೂ ತಾಜಾತನದಿಂದ ಕಾಪಾಡಿಕೊಳ್ಳುವುದು ಸವಾಲಿನ ಕೆಲಸವಾಗಿರುತ್ತದೆ. ಹಾಗಾಗಿ ಇಲ್ಲಿ ಸ್ಟೋರೇಜ್ ಪ್ರಮುಖ ಪಾತ್ರ ವಹಿಸುತ್ತದೆ. ನಿಮ್ಮ ಅಡುಗೆ ಮನೆಯಲ್ಲಿನ ಹಿಟ್ಟು ಹಾಳಾಗದಂತೆ ತಡೆಯುವುದು ಹೇಗೆ ಅನ್ನೋದರ ಬಗ್ಗೆ ಮಾಹಿತಿ ಇಲ್ಲಿದೆ. ಹಿಟ್ಟನ್ನು ಸುರಕ್ಷಿತವಾಗಿ ಇಡುವ ಉತ್ತಮ ಮಾರ್ಗ ಯಾವುದು? ಪ್ರಮುಖವಾಗಿ ಹಿಟ್ಟುಗಳನ್ನು ಗಾಳಿಯಾಡದ ಉತ್ತಮ ಗುಣಮಟ್ಟದಿಂದ ಕೂಡಿದಂತಹ ಪಾತ್ರೆಗಳಲ್ಲಿ ಸಂಗ್ರಹಿಸಿಡಬೇಕು. ಪ್ಲಾಸ್ಟಿಕ್, ಲೋಹ ಅಥವಾ ಗಾಜಿನಿಂದ ಮಾಡಿದ ಪಾತ್ರೆಗಳನ್ನು ಹಿಟ್ಟು ಸಂಗ್ರಹಿಸಿಡಲು ಬಳಸಬಹುದು. ಹಿಟ್ಟು ಶೇಖರಿಸಿಡುವ ಪಾತ್ರೆ ಸ್ವಚ್ಛವಾಗಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಹಿಟ್ಟನ್ನು ಎಲ್ಲಿ ಇಟ್ಟರೆ ಸೇಫ್ ಆಗಿರುತ್ತದೆ? ಹಿಟ್ಟನ್ನು ಒಂದು ಸರಿಯಾದ ಪಾತ್ರೆಯಲ್ಲಿ ಸಂಗ್ರಹಿಸಿದ ನಂತರ ಅದನ್ನು ಸರಿಯಾದ ಸ್ಥಳದಲ್ಲಿ ಇಡಬೇಕು. ತೇವಾಂಶ ಇಲ್ಲದ ಸ್ಥಳದಲ್ಲಿ ಇಟ್ಟರೆ ಒಳ್ಳೆಯದು. ಸೂರ್ಯನ ಬೆಳಕು, ಒಲೆ ಅಥವಾ ಶಾಖದಿಂದ ದೂರ ಇರಿಸಬೇಕು. ಬೀರು ಸೂಕ್ತ ಸ್ಥಳವಾಗಿದೆ. ಹಿಟ್ಟು ವೇಗವಾಗಿ ಗಾಳಿಯನ್ನು ಹೀರಿಕೊಳ್ಳುವುದರಿಂದ ಬಲವಾದ ವಾಸನೆಯನ್ನು ಹೊರಸೂಸುವ ಆಹಾರ ಪದಾರ್ಥಗಳ ಬಳಿ ಹಿಟ್ಟಿನ ಪಾತ್ರೆಗಳನ್ನು ಯಾವುದೇ ಕಾರಣಕ್ಕೂ ಇಡಬೇಡಿ. ಹಿಟ್ಟಿನ ತಾಜಾತನವನ್ನು ಕಾಪಾಡಿಕೊಳ್ಳುವುದು ಹೇಗೆ? ಹಿಟ್ಟನ್ನು ಸಂಗ್ರಹಿಸುವ ಮೊದಲು ಖರೀದಿಯ ದಿನಾಂಕ, ಮುಕ್ತಾಯದ ದಿನಾಂಕವನ್ನು ಪರಿಶೀಲಿಸಿಕೊಳ್ಳಿ. ಈ ಎರಡು ವಿವರಗಳನ್ನು ಲೇಬಲ್ ಮಾಡಿ ಅದನ್ನು ಹಿಟ್ಟಿನ ಪಾತ್ರೆಯ ಮೇಲೆ ಅಂಟಿಸಿ. ನಿಮ್ಮ ಹಿಟ್ಟು ಎಷ್ಟು ಫ್ರೆಶ್ ಆಗಿದೆ ಎಂಬುದನ್ನು ಪತ್ತೆ ಹಚ್ಚಲು ಇದು ಸಹಕಾರಿಯಾಗಿದೆ. ಹಿಟ್ಟು ಮಿಶ್ರಣ ತಡೆಯುವುದು ಹೇಗೆ? ನಮ್ಮ ದೈನಂದಿನ ಆಹಾರಕ್ಕಾಗಿ ನಾವು ಮನೆಯಲ್ಲಿ ವಿವಿಧ ಬಗೆಯ ಹಿಟ್ಟುಗಳನ್ನು ಬಳಸುತ್ತೇವೆ. ಅದೇ ರೀತಿಯಾಗಿ ಸಂಗ್ರಹಿಸಿ ಇಟ್ಟುಕೊಳ್ಳುತ್ತೇವೆ. ಗೋಧಿ, ಮೈದಾ, ರಾಗಿ ಹಿಟ್ಟು, ಓಟ್ಸ್ ಹಿಟ್ಟು ಹೀಗೆ ಯಾವುದೇ ಇರಲಿ ಎಲ್ಲವನ್ನ ಪ್ರತ್ಯೇಕವಾದ ಪಾತ್ರೆಗಳಲ್ಲಿ ಇಡಿ. ಬೆರೆಸಿದರೆ ಹಿಟ್ಟಿನ ಗುಣಮಟ್ಟ ಕಡಿಮೆಯಾಗುತ್ತದೆ.
ಫ್ರಿಡ್ಜ್ನಲ್ಲಿ ಹಿಟ್ಟನ್ನು ಇಟ್ಟುಕೊಳ್ಳಬಹುದಾ? ಧಾನ್ಯಗಳ ಹಿಟ್ಟು, ಬಾದಾಮಿ, ತೆಂಗಿನ ಹಿಟ್ಟು ಅಥವಾ ನೈಸರ್ಗಿಕ ತೈಲಗಳನ್ನು ಹೊಂದಿರುವ ಕೆಲವು ಹಿಟ್ಟುಗಳನ್ನು ರೆಫ್ರಿಜಿರೇಟರ್ನಲ್ಲಿ ಇಟ್ಟರೆ ಅವು ಬೇಗ ಹಾಳಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಹಿಟ್ಟುಗಳನ್ನು ಬಳಸುವ ಮುನ್ನ ಅವುಗಳ ಗುಣಮಟ್ಟವನ್ನು ಪರಿಶೀಲಿಸಿಕೊಳ್ಳಿ. ವಾಸನೆಯನ್ನ ನೋಡಿ ಗಬ್ಬು ವಾಸನೆ ಬರುತ್ತಿದ್ದರೆ ಅದು ಹಾಳಾಗಿರುತ್ತದೆ. ಹಿಟ್ಟು ಯಾವಾಗಲೂ ತಟಸ್ಥ ವಾಸನೆಯನ್ನು ಹೊಂದಿರಬೇಕು. ಹಿಟ್ಟು ಯಾವಾಗಲೂ ಮೃದು, ಉತ್ತಮವಾದ ಸ್ಥಿರತೆಯನ್ನು ಹೊಂದಿರಬೇಕು. ನೀವು ಇಟ್ಟಿರುವ ಹಿಟ್ಟಿನ ವಿನ್ಯಾಸ ಬದಲಾಗಿದ್ದರೆ ಹಾಳಾಗಿರುವ ಸಾಧ್ಯತೆಗಳು ಹೆಚ್ಚಿರುತ್ತವೆ. ಹಿಟ್ಟನ್ನು ಬಳಸುವ ಮುನ್ನ ಜರಡಿ ಹಿಡಿಯುವುದನ್ನು ಮರೆಯಬೇಡಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಅಂಡ್ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.